Shivamogga ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ನೀರಿನ ಕಂದಾಯ ಪಾವತಿಸಲು ಜನವರಿ 6ರಿಂದ ಎಲ್ಲ ರಜಾ ದಿನಗಳಲ್ಲಿ ಹಾಗೂ ಪ್ರತಿದಿನ ಬೆಳಗ್ಗೆ 7ರಿಂದ ಸಂಜೆ 5:30ರವರೆಗೆ ಮಂಡಳಿಯ Cash Counter ಮತ್ತು ನಗರದ ಸಾರ್ವಜನಿಕರ ಉಪಯೋಗಕ್ಕಾಗಿ ಪ್ರತಿದಿನ ಬೆಳಗ್ಗೆ 6ರಿಂದ 8ರವರೆಗೆ ಹಲವು ಕಡೆ Cash Counter ತೆರೆಯಲಾಗ್ತಾ ಇದೆ. ಗಾಂಧಿ ಪಾರ್ಕ್ ಆವರಣ, ಫ್ರೀಡಂ ಪಾರ್ಕ್ ಆವರಣ, ರಿವರ್ ಸೈಡ್ ವಾಕಿಂಗ್ ಪಾತ್, ಬೆಕ್ಕಿನ ಕಲ್ಮಠ ಹತ್ತಿರ APMC ಆವರಣ, ನೆಹರು ಕ್ರೀಡಾಂಗಣ, ಗುಡ್ಲಕ್ ಸರ್ಕಲ್, ಗುರುಪುರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಸುಳೆಬೈಲ್ ಮಾರಮ್ಮನ ದೇವಸ್ಥಾನ ಈ ಜಾಗದಲ್ಲಿ Cash Counter ತೆರೆಯಲಾಗುತ್ತೆ. ಸಾರ್ವಜನಿಕರು ಇದರ ಸದುಪಯೋಗ ಪಡಿಸ್ಕೊಳ್ಬೋದು ಹಾಗೂ ತಮ್ಮ ಬಡಾವಣೆ ವ್ಯಾಪ್ತಿಯ ನೀರಿನ ಸಂಬಂಧ ದೂರುಗಳಿದ್ದಲ್ಲಿ ದಾಖಲಿಸಬಹುದು ಅಂತ ಕರ್ನಾಟಕ ನಗರ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ನಿರ್ವಹಣಾ ಉಪವಿಭಾಗದ ಸಹಾಯಕ ಕಾರ್ಯಪಾಲಕ ಅಭಿಯಂತರರು ತಿಳಿಸಿದ್ದಾರೆ. ನೀರಿನ ಕಂದಾಯ ಪಾವತಿ ಮಾಡೋದಕ್ಕೆ ಮಹಾನಗರ ಪಾಲಿಕೆ ಒಂದು ಜನರಿಗೆ ಅನುಕೂಲ ಆಗುವಂಥ ವ್ಯವಸ್ಥೆ ಮಾಡಿದೆ. ರಜೆ ದಿನ ಸೇರಿ ಹಾಗೂ ಪ್ರತಿದಿನ ಬೆಳಗ್ಗೆ 7ರಿಂದ 5:30ವರೆಗೆ ಹಲವು ಕಡೆ ಕ್ಯಾಶ್ ಕೌಂಟರ್ನ ತೆರೆಯುತ್ತೆ. ಭಾಳಷ್ಟು ಕಡೆ ಜನರಿಗೆ ಅನುಕೂಲ ಆಗುವಂತೆ ಎಲ್ಲ shivamogga ನಗರದ ಎಲ್ಲ ಭಾಗದ ನಾಗರಿಕರಿಗೂ ಅನುಕೂಲ ಆಗೋ ರೀತಿಯಲ್ಲಿ ಗಾಂಧಿ ಪಾರ್ಕ್ ಆವರಣ, ಫ್ರೀಡಂ ಪಾರ್ಕ್ ಆವರಣ, ರಿವರ್ ಸೈಡ್ ವಾಕಿಂಗ್ ಪಾತ್, ಬೆಕ್ಕಿನ ಕಲ್ಮಠ ಹತ್ತಿರ, APMC ಆವರಣ, ನೆಹರು ಕ್ರೀಡಾಂಗಣ, ಗುಡ್ಲಕ್ ಸರ್ಕಲ್, ಗುರುಪುರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಸುಳೆಬೈಲ್ ಮಾರಮ್ಮನ ದೇವಸ್ಥಾನ ಇಲ್ಲಿ Cash Counter ತೆರೀತಾರೆ. ಇಲ್ಲಿ ನೀರು ಕಂದಾಯ ಪಾವತಿ ಮಾಡ್ಬೋದು ಹಾಗೂ ನೀರಿಗೆ ಸಂಬಂಧಪಟ್ಟಂಥ ದೂರುಗಳೇನಾದರೂ ಇದ್ದರೆ ಅದನ್ನು ಸಹ ಇಲ್ಲೇ ಸಲ್ಲಿಸ್ಬೋದು ಅಂತ ಹೇಳಿ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ನಿರ್ವಹಣಾ ಉಪವಿಭಾಗ ಒಂದು ಪ್ರಕಟಣೆಯನ್ನು ಹೊರಡಿಸಿದೆ.